ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು bjp ಸಂಬಂಧಪಟ್ಟಂತಹ ಬಿಗ್ ನ್ಯೂಸ್. bjp ರಾಷ್ಟ್ರೀಯ ಅಧ್ಯಕ್ಷರ ಹೆಸರು ಕೊನೆಗೂ ಫೈನಲ್ ಆಗಿದ್ದು ಏಪ್ರಿಲ್ 19, ಅಂದ್ರೆ ಈ ವೀಕೆಂಡ್ ಅಲ್ಲಿ ಹೆಸರು ಅನೌನ್ಸ್ ಆಗುವ ಅಂತಿಮ ತೀರ್ಮಾನ ಆಗಿದೆ ಅನ್ನುವಂಥದ್ದು ಹೊರಗಡೆ ಬರುವಂತಹ ದಟ್ಟ ಸಾಧ್ಯತೆ ಇದೆ. ಅಂದ್ರೆ ನಾಳೆಯೇ ಆ ಹೆಸರು ಹೊರಗಡೆ ಬರುವಂತಹ ದಟ್ಟ ಸಾಧ್ಯತೆ ಕೂಡ ಇದೆ. RSSನಿಂದಲೂ ಕೂಡ ಅಧಿಕೃತವಾಗಿ ಮುದ್ರೆ ಬಿದ್ದಿದೆ ಅನ್ನೋದು ಇಂಟ್ರೆಸ್ಟಿಂಗ್. ಯಾಕಂದ್ರೆ ಅಧ್ಯಕ್ಷರ ಆಯ್ಕೆ RSS BJP ಸಮನ್ವಯದಲ್ಲೇ ನಡಿಬೇಕು. Modi RSS ಮುಖ್ಯ ಕಚೇರಿಗೆ ಭೇಟಿ ಕೊಟ್ಟರು, BJP RSS ನಡುವೆ ಸುದೀರ್ಘ ಮಾತುಕತೆ ಆಯ್ತು. ಅಧ್ಯಕ್ಷ ಆಯ್ಕೆ ಇಷ್ಟು ದಿನ ವಿಳಂಬ ಹಾಕೊಂಡು ಬಂದಿತ್ತು, ಯಾಕಂದ್ರೆ ಅದೇ ಕಾರಣದಿಂದಾಗಿ ಈ ಹಗ್ಗ ಜಗ್ಗಾಟ RSS BJP ನಡುವೆ ಮುಂದುವರಿತಿದ್ದ ಕಾರಣದಿಂದಾಗಿ ಇಷ್ಟು ದಿನ ಮುಂದೆ ತಳ್ಳಿದ್ದಾಯ್ತು. ಬಟ್ ಈಗ ಅನಿವಾರ್ಯವಾಗಿ ಅಧ್ಯಕ್ಷ ಆಯ್ಕೆ ಆಗಲೇಬೇಕು. ಬಹುತೇಕ ರಾಜ್ಯಗಳಲ್ಲೂ ಕೂಡ ಬದಲಾವಣೆ ಆಗಿದೆ. ಗುಜರಾತ್ ಮತ್ತು ಕರ್ನಾಟಕದಲ್ಲೂ ಇದೇ ಹೊತ್ತಲ್ಲಿ ಘೋಷಣೆಯಾಗಲಿದೆ ಅನ್ನುವಂಥ ಸುದ್ದಿಯು ಈಗ ಸಿಗ್ತಾ ಇರೋದು. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಹುದಿನಗಳಿಂದ ಕುತೂಹಲಕ್ಕೆ ಕಾರಣ ಆಗಿರೋದು bjp ರಾಷ್ಟ್ರೀಯ ಅಧ್ಯಕ್ಷರ ಹೆಸರು. ಅದರ ಜೊತೆಗೆ ಈಗ ಅಧ್ಯಕ್ಷರ ಹೆಸರು ಫೈನಲ್ ಆಗಿದೆ ಅನ್ನೋದು bjpಯ ಸೀನಿಯರ್ ಲೀಡರ್ಸ್ ಮೂಲಗಳಿಂದಾನೇ ಸಿಗ್ತಿರುವಂತಹ ಮಾಹಿತಿ. ಮೊನ್ನೆ ಅಷ್ಟೇ JP Nadda ಅವ್ರ ನಿವಾಸಕ್ಕೆ Amithshah ಅವರು, ರಾಜನಾಥ್ ಸಿಂಗ್ ಅವರು, ಪಿಯೂಷ್ ಗೋಯಲ್ ಅವರು ಎಲ್ಲ ಸೀನಿಯರ್ ಲೀಡರ್ಸ್ ಹೋಗಿದ್ರು. ಆಮೇಲೆ Modi ಅವರು bjpಯ ಪ್ರಮುಖ ನಾಯಕರ ಸಭೆಯನ್ನ ಕರೀತಾರೆ, ರಾಷ್ಟ್ರಪತಿಗಳನ್ನ ದಿಢೀರ್ ಅಂತ ಭೇಟಿ ಆಗ್ತಾರೆ. ಯಾಕಂದ್ರೆ ಕ್ಯಾಬಿನೆಟ್ ರೀಶಫಲ್ದು ಕೂಡ ಆಗೋ ತರ ಕಾಣಿಸ್ತಿದೆ. ಒಂದು ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಹಿಂದೆಲ್ಲ Modi ಎರಡು ಅವಧಿಗಳಲ್ಲೂ ಕೂಡ ಎರಡೆರಡು ವರ್ಷ ಕಂಪ್ಲೀಟ್ ಆದ್ಮೇಲೆ ಆಗಿತ್ತು. ಬಟ್ ಈ ಸಲ ಬಿಹಾರ, ತಮಿಳುನಾಡು ಎರಡು ಮೇಜರ್ bjpಗೆ ದೊಡ್ಡ ಸವಾಲಿನ ಚುನಾವಣೆಗಳಿರೋದ್ರಿಂದಾಗಿ, ಬಹು ನಿರೀಕ್ಷೆಯ ಚುನಾವಣೆಗಳಾಗಿರೋದ್ರಿಂದಾಗಿ ಕ್ಯಾಬಿನೆಟ್ ಅಲ್ಲೂ ಕೂಡ ಬದಲಾವಣೆ ಆಗೋ ಚಾನ್ಸಸ್ ಇದೆ. ಸೊ ರಾಷ್ಟ್ರಪತಿ ಮೀಟಿಂಗು, ಅದಾದ್ಮೇಲೆ Modi ಮೀಟಿಂಗು, ಸೀನಿಯರ್ಸ್ ಲೀಡರ್ಸ್ ಎಲ್ಲ ಸೇರ್ಕೊಂಡು ರಾಷ್ಟ್ರೀಯ ಅಧ್ಯಕ್ಷರ ಮನೆಯಲ್ಲಿ ಮಾಡಿದಂತಹ ಮೀಟಿಂಗು ಕುತೂಹಲಕ್ಕೆ ಕಾರಣ ಆಗಿದೆ. ಮೂವರ ಹೆಸರು ಈಗ ಕೇಳಿ ಬರ್ತಿರೋದು ಹೊರಗಡೆ. ಬಟ್ ಒಂದ್ ಹೆಸರು ಆಲ್ರೆಡಿ ಫೈನಲ್ ಆಗಿದೆ. bjp ನಾಯಕರೇ ಹೇಳಿರೋ ಪ್ರಕಾರ Modi ಕ್ಯಾಬಿನೆಟ್ ಅಲ್ಲಿರುವಂತಹ ಒಬ್ರು ಸೀನಿಯರ್ ಮಂತ್ರಿ ಹೆಸರು ಫೈನಲ್ ಆಗಿದೆ ಅಂತ. ಸೀನಿಯರ್ ಮಿನಿಸ್ಟರ್ಸ್ ಪೈಕಿ ಇಷ್ಟು ದಿನ ಕೇಳಿ ಬಂದಿದ್ದು bhupendra yadav, Dharmendra Pradhan ಮತ್ತೆ shivarajsinghchouhan. ಇವು ಮೂರಲ್ಲೂ ಒಬ್ರು ಆಗ್ತಾರೆ ಅಂತಾನೆ ಚರ್ಚೆಯಲ್ಲಿರೋದು. ಮೇಲ್ನೋಟಕ್ಕೆ ನೋಡಿದ್ರೆ ಸಿಗ್ತಾ ಇರುವಂತಹ ಲೆಕ್ಕಾಚಾರದ ಪ್ರಕಾರ bhupendra yadav ಅವರು ಮಧ್ಯಪ್ರದೇಶ ಚುನಾವಣೆ ಇರಬಹುದು ಮತ್ತು ಮಹಾರಾಷ್ಟ್ರ ಚುನಾವಣೆ ಬಹಳ ಸೈಲೆಂಟ್ ಆಗಿದ್ದುಕೊಂಡು ಭರ್ಜರಿ ಔಟ್ಕಮ್ ತೆಗೆಯೋದ್ರಲ್ಲಿ ಹೆಸರುವಾಸಿ. ಎಲೆಕ್ಷನ್ ಏನು ರಣತಂತ್ರ ತಂತ್ರಗಾರಿಕೆ ಅಂತ ಬಂದಾಗ ಎತ್ತಿದ ಕೈಯನ್ನು ಹೆಸರಿದೆ ಅವರಿಗೆ. Amithshah ಅವ್ರಿಗೆ ಬಹಳ ಆಪ್ತರು. ಹೆಸರು ಆಲ್ರೆಡಿ ಕಮಲಪಾಳ್ಯದಲ್ಲಿ ಅಂತಿಮ ಆಗಿಬಿಟ್ಟಿದೆ. ಬಹುತೇಕ ರಾಜ್ಯಗಳಲ್ಲಿ ಪೆಂಡಿಂಗ್ ಇರೋ ಕಡೆನೂ ಕೂಡ ಅಂತಿಮಗೊಳಿಸಲಿದ್ದಾರೆ. ಇನ್ನು Modi ಕ್ಯಾಬಿನೆಟ್ ಅಲ್ಲಿ ಯಾವ ರೀತಿ ಬದಲಾವಣೆ ಆಗಲಿದೆ ಅಲ್ಲೂ ಕೂಡ ಕುತೂಹಲ ಇದೆ, ಅದನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ರಾಜಕೀಯ ಬೆಳವಣಿಗೆಗಳು ನಮ್ಮ ಜೀವನದ ಮೇಲೆ ನೇರವಾದ ಪ್ರಭಾವ ಬೀರುತ್ತೆ, ಅದಕ್ಕೆ ನಮಗೆಲ್ಲ ಆಸಕ್ತಿ ಇರುತ್ತೆ. ನಮ್ಮ ಬದುಕಲ್ಲಿ ಏರುಪೇರು ಮಾಡುವಂಥ ಬೆಳವಣಿಗೆಗಳಾಗ್ಬಿಟ್ರೆ, ಅಂದ್ರೆ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾದ್ರೆ, ಚಿಕ್ಕ ಪುಟ್ಟ ಅನಾರೋಗ್ಯ, ಫ್ರ್ಯಾಕ್ಚರು ಓಕೆ ಹೇಗೋ ಮ್ಯಾನೇಜ್ ಮಾಡಬಹುದು, ಅದೇ ಕಷ್ಟ ಆಗುತ್ತೆ. ಆದರೆ ಹೃದಯ ಸಂಬಂಧಿ ಕಾಯಿಲೆಗಳು, ಕ್ಯಾನ್ಸರ್ನಂಥ ರೋಗ ಅಕಸ್ಮಾತ್ ಯಾರನ್ನಾದರೂ ಆವರಿಸ್ಕೊಂಡ್ರೆ, ಕನಿಷ್ಠ ಭಾರತದಲ್ಲಿ ಈಗಿನ ಆರೋಗ್ಯ ಸೇವೆ ಎಷ್ಟು ಕಾಸ್ಟ್ಲಿ ಆಗಿದೆ ಅಂದರೆ 30-40 ಲಕ್ಷ ಎತ್ತಿಟ್ಟು ಬಿಡಬೇಕು. ಮನೆ ಮಠ ಮಾರ್ಕೊಂಡು ಪರದಾಡೋ ಬದಲು health insurance ಪ್ಲಾನ್ ಮಾತ್ರ ಪ್ರತಿಯೊಬ್ಬರು ಕಡ್ಡಾಯವಾಗಿ ಮಾಡಲೇಬೇಕು. ಅದು ಈಗಂತೂ 300-400 ರೂಪಾಯಿಗೂ ಕೂಡ ಅವಕಾಶ ಇರುತ್ತೆ. ಅಷ್ಟು ಕಡಿಮೆ ಇನ್ವೆಸ್ಟ್ಮೆಂಟಿಂದ ಶುರು ಮಾಡಬಹುದು. 1 ಕೋಟಿ ತನಕನೂ ಕವರೇಜ್ ಸಿಗುವಂಥ ಆಪ್ಷನ್ಸ್ ನಿಮ್ಮ ಮುಂದೆ ಇದೆ. ನಾನಂತೂ ಈ ವಿಡಿಯೋದಲ್ಲಿ ನಿಮಗೆ ಇಂಥ ಕಡೆನೇ ಬೈ ಮಾಡಿ ಅಂತ ಹೇಳ್ತಾ ಇಲ್ಲ, ಆದರೆ ನಾವು ಕೊಟ್ಟಿರುವಂಥ ಡಿಸ್ಕ್ರಿಪ್ಷನ್ ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರುವಂಥ ಲಿಂಕ್ ಕ್ಲಿಕ್ ಮಾಡಿದ್ರೆ ನಿಮಗೆ 50ಕ್ಕೂ ಅಧಿಕ ಉತ್ತಮವಾದ ಆಯ್ಕೆಗಳು ಸಿಗ್ತವೆ. ಅಲ್ಲಿ ನೀವು ಕಂಪೇರ್ ಮಾಡಿ ನಿಮ್ಗೆ ಯಾವ್ದು ಬೆಸ್ಟ್ ಇದೆಯೋ ಅದನ್ನು ಆಯ್ಕೆ ಮಾಡ್ಕೊಳ್ಬಹುದು. ಆನ್ಲೈನಲ್ಲಿ ಬೈ ಮಾಡೋದಕ್ಕೆ ಅಡ್ವಾಂಟೇಜ್ ಏನಂದರೆ ಎಷ್ಟೆಲ್ಲ ಆಪ್ಷನ್ಸ್ ಇವೆ, ಕಂಪೇರ್ ಮಾಡಿ ಬೆಸ್ಟನ್ನು ಬೈ ಮಾಡ್ಬೋದು. ಅದೇ ಏಜೆಂಟ್ ಹತ್ರ ಹೋದರೆ ನಿಮಗೆ ಸ್ಪೆಸಿಫಿಕ್ ಆಪ್ಷನ್ ಮಾತ್ರ, ಆ ಪ್ಲಾನ್ ಮಾತ್ರ ಇರುತ್ತೆ. ಇನ್ನು 25% ತನಕ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. NRI ಆಗಿದ್ರೆ ನಿಮ್ಮ NRE ಅಕೌಂಟನ್ನು ಬಳಸಿ ನೀವು ಬೈ ಮಾಡಿದಲ್ಲಿ 18% ತನಕ GST ಕೂಡ ಕಟ್ಟೋ ಅವಶ್ಯಕತೆ ಇರಲ್ಲ. ಇದೆಲ್ಲದರ ಜೊತೆಗೆ ಡೆಡಿಕೇಟೆಡ್ ರಿಲೇಷನ್ಶಿಪ್ ಮ್ಯಾನೇಜರ್ ಕೂಡ ಇರ್ತಾರೆ. ಇವರು ಪೇಪರ್ ವರ್ಕ್, ಡಾಕ್ಯುಮೆಂಟೇಶನ್ ಏನೇನಿದೆಯೋ ಎಲ್ಲದಕ್ಕೂ ನಿಮಗೆ ಹೆಲ್ಪ್ ಮಾಡಿಕೊಡ್ತಾರೆ, ಗೈಡ್ ಮಾಡ್ತಾರೆ. ಜಸ್ಟ್ 30 ಮಿನಿಟ್ಸ್, 30 ನಿಮಿಷಗಳಲ್ಲಿ ನಿಮ್ಮೆಲ್ಲ ಕೆಲಸ ಫಟಾಫಟ್ ಅಂತ ಮುಗಿದು ಹೋಗುತ್ತೆ. ಸೊ ತಡ ಮಾಡಬೇಡಿ, ಬೆಸ್ಟನ್ನು ಆಯ್ಕೆ ಮಾಡಿ, ನೀವೇ ಕಂಪೇರ್ ಮಾಡಿ ನೋಡಿ. ಎಸ್, BJPಗೆ ಹೊಸ ಸ್ಪರ್ಶ, ಹೊಸ ಅಧ್ಯಕ್ಷರು ಬರೋ ಮೂಲಕ bhupendra yadav ಇಲ್ಲ Dharmendra Pradhan, shivarajsinghchouhan ಈ ಮೂವರಲ್ಲಿ ಒಬ್ರು ಅಧ್ಯಕ್ಷರಾಗ್ತಾರೆ. ಮತ್ತು modicabinet ಅಲ್ಲಿ 9 ಸೀಟ್ಸ್ ಈಗ ಖಾಲಿ ಇರೋದು. ಖಾಲಿ ಇರೋದನ್ನ ಕೆಲವನ್ನ ಭರ್ತಿ ಮಾಡಿಕೊಂಡು ಸಂಪುಟ ಪುನರ್ರಚನೆ ಮಾಡದೆ ವಿಸ್ತರಣೆ ಮಾಡುವಂತ ಸಾಧ್ಯತೆ ಕೂಡ ಇದೆ. 2 ವರ್ಷ ಆದ್ಮೇಲೆ ಪುನರ್ರಚನೆ ಮಾಡಬಹುದು. ಈ ಹೊತ್ತಲ್ಲಿ ತಮಿಳುನಾಡು ಮತ್ತು ಬಿಹಾರದಿಂದ ಸೇರಿಸ್ಕೊಳ್ತಾರೆ. ತಮಿಳುನಾಡಿಂದ Annamalai ಅವರಿಗೆ ಸ್ಥಾನಮಾನ ಸಿಗೋದು ಬಹುತೇಕ ಫಿಕ್ಸ್ ಅಂತಾನೆ ಈಗ ಮೂಲಗಳ ಮಾಹಿತಿ ಡೆಲ್ಲಿ ಮೂಲದಿಂದ ಸಿಗ್ತಿರೋದು. ಮತ್ತೊಂದ್ ಕಡೆ ಬಿಹಾರದಿಂದ ಪ್ರಮುಖರೊಬ್ಬರಿಗೆ ಮಂತ್ರಿ ಸ್ಥಾನ ಸಿಗಲಿದೆ ಅನ್ನೋದು. ಯಾಕಂದ್ರೆ ಬಿಹಾರ ಎಲೆಕ್ಷನ್ ಇನ್ನೇನು ಬಂದೇ ಬಿಡುತ್ತೆ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ಜೊತೆ ಜೊತೆಗೆ ಹೆಜ್ಜೆ ಇಡಬೇಕಾದಂಥ ಅನಿವಾರ್ಯತೆ ಇದೆ. ವಕ್ಫ್ಗೆಲ್ಲ ಸಪೋರ್ಟ್ ಸಿಕ್ತು. ಮುಂದಿನ ದಿನಗಳಲ್ಲೂ ಕೂಡ ಇಬ್ಬರಿಗೂ ಮ್ಯೂಚುವಲಿ ಬೇಕೇ ಬೇಕು ಆ ಶಕ್ತಿ, ಹಾಗೆ ಮುಂದುವರಿಬೇಕು ಅಂದ್ರೆ ಒಂದಿಷ್ಟು ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಕ್ಯಾಬಿನೆಟ್ ಅಲ್ಲೂ ಬದಲಾವಣೆ ಅನ್ನೋದಕ್ಕಿಂತ ಸೇರ್ಪಡೆ ಆಗಲಿದೆ ಅನ್ನೋದು ಈಗ ಸಿಗ್ತಿರುವಂಥ ಮಾಹಿತಿ. ಸೊ ರಾಷ್ಟ್ರೀಯ BJPಯಲ್ಲಿ ಬಹುದಿನಗಳಿಂದ ಪೆಂಡಿಂಗ್ ಇದ್ದಂಥ ಟಾಸ್ಕು RSS BJP ಎರಡೂ ಕಡೆಯಿಂದ ಸಮನ್ವಯದ ನಿರ್ಧಾರ, ಒಕ್ಕೊರಲ ತೀರ್ಮಾನ ಆಗಿದೆ. ಈಗ ಪ್ರಮುಖ ನಾಯಕರೊಬ್ಬರು, ಅದರಲ್ಲೂ ಸಂಘಟನಾ ಚತುರರೊಬ್ಬರು ಈ ಸಲ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಲಿದ್ದಾರೆ ಅನ್ನೋದು. ಯಾಕಂದ್ರೆ JP Nadda ಅವರು ಕೈಗೊಂಬೆ ಅನ್ನೋ ರೀತಿಯಲ್ಲಿ ಟೀಕೆಗೆ ಗುರಿಯಾಗಿದ್ರು. RSS ಬೇರೆ ಅವರ ಸ್ಟೇಟ್ಮೆಂಟ್ ಇಂದ ಬಹಳ ಬೇಸರಿಸ್ಕೊಂಡಿತ್ತು. ಈಗ ಎಲ್ಲ ಸರಿ ಮಾಡಿಕೊಂಡು ಮುನ್ನುಗ್ಗುವಂತ ಸಮಯ. ಇತ್ತೀಚೆಗೆ ಮುನಿಸ್ಕೊಂಡಿದ್ದ RSS ನಿಧಾನಕ್ಕೆ Modi ಮತ್ತು Amithshah ಅವರ ಜೊತೆಗೆ ಎಲ್ಲ ಸರಿಪಡಿಸ್ಕೊಂಡಿದೆ. Modi ನೇ ತಾನೇ ಮುಂದೆ ಹೆಜ್ಜೆ ಇಟ್ಟು ನಾನು ಮನುಷ್ಯ, ನನ್ನಿಂದ ತಪ್ಪಾಗಿರಬಹುದು ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟು ಡ್ಯಾಮೇಜ್ ಅನ್ನೆಲ್ಲ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿರೋ ಹೊತ್ತಲ್ಲಿ RSSಗೆ ವಿರುದ್ಧ ದಿಕ್ಕಿನಲ್ಲಂತೂ ಅಧ್ಯಕ್ಷ ಆಯ್ಕೆ ಆಗಲ್ಲ. ಸೊ ಯಾರ ಹೆಸರು ಅಂತಿಮವಾಗಲಿದೆ ಅನ್ನುವಂಥ ತೀವ್ರ ಕುತೂಹಲ. ಬಹುತೇಕ ಏಪ್ರಿಲ್ 19ಕ್ಕೊಂದು ಉತ್ತರ ಸಿಗುವಂಥ ದಟ್ಟ ಸಾಧ್ಯತೆ ಕಂಡು ಬರ್ತಾ ಇದೆ. BJPಯಲ್ಲಿ ರೋಚಕ ಬೆಳವಣಿಗೆಗೆ ಸಾಕ್ಷಿಯಾಗಬಹುದು ಈ ವೀಕೆಂಡ್. ವೀಕ್ಷಕರೇ, health insurance ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಇವತ್ತಿನ ದಿನಗಳಲ್ಲಿ ಮಾಡಿಸ್ಲೇಬೇಕಾಗಿರೋದು. ಸೊ ತಡ ಮಾಡಬೇಡಿ, ಎಷ್ಟು ಬೇಗ health insurance ಮಾಡಿಸ್ತೀವೋ ಅಷ್ಟು ಒಳ್ಳೆಯದು. ಯಾಕಂದ್ರೆ ಹೆಲ್ತು, ಏಜ್ ಕಂಡೀಷನ್ಸ್ ಮೇಲೆ ಪ್ರೀಮಿಯಂ ಮೊತ್ತ ಜಾಸ್ತಿ ಆಗ್ಬಿಡುತ್ತೆ. ಸೊ ಸಣ್ಣ ವಯಸ್ಸಲ್ಲೇ ಬೈ ಮಾಡಿದ್ರು ಒಳ್ಳೇದು. ಅದರಲ್ಲೂ ಆನ್ಲೈನಲ್ಲಿ ನೀವು ಡಿಸ್ಕ್ರಿಪ್ಷನ್ ಕಮೆಂಟ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡಿರುವಂಥ ಲಿಂಕ್ ಕ್ಲಿಕ್ ಮಾಡಿದ್ರೆ ಎಷ್ಟೆಲ್ಲ ಆಯ್ಕೆಗಳಿವೆ ಅನ್ನೋದನ್ನು ನೋಡಬಹುದು. 25% ತನಕ ಡಿಸ್ಕೌಂಟ್ ಕೂಡ ಇದೆ. ಬೆಸ್ಟನ್ನು ನೀವೇ ಕಂಪೇರ್ ಮಾಡಿ ಆಯ್ಕೆ ಮಾಡಿ, ತಡ ಮಾಡಬೇಡಿ. Thank you.